ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ಹೇಳ್ತಕ್ಕಂತಹ ಮಾಹಿತಿಗಳು ನಿಮಗೆ ತುಂಬ ಉಪಯುಕ್ತಕರವಾಗಿರುತ್ತೆ. ಹಾಗೂ ಸ್ನೇಹಿತರೆ, ಈ ವಿಡಿಯೋ ಮೇಲೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸುಮ್ಮನೆ ಏನೋ ಒಂದು ನಾನು ಈ ಒಂದು ರಾಶಿ ಫಲಿತಾಂಶಗಳು ಅಂತ ನಾನು ಮಾಡ್ತಾ ಇಲ್ಲ. ತುಂಬ ಅಧ್ಯಯನ ಮಾಡಿಬಿಟ್ಟು ನಾನು ನಿಮಗೆ ಅದಕ್ಕೆ ತಕ್ಕಂತೆ ಸರಳ ಪರಿಹಾರಗಳನ್ನು ನಾನು ನಿಮಗೆ ನೀಡ್ತಾ ಬರ್ತಾ ಇದ್ದೀನಿ. ಸೊ ಅದರ ಒಂದು ಮೇಲೆ ನೀವು ಒಂದು ಕಾಮೆಂಟ್ ಮಾಡೋದ್ರಿಂದ ನನಗೆ ಮತ್ತಷ್ಟು ಒಳ್ಳೆಯ ಒಂದು ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ಇನ್ನೂ ಮತ್ತಷ್ಟು ಅಧ್ಯಯನ ಮಾಡಿಬಿಟ್ಟು ನಾನು ನಿಮಗೆ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ನೀವು ಅದನ್ನು ಮಾಡ್ಕೊಳೋದ್ರಿಂದ ಅದರಿಂದ ತುಂಬ ಎಫೆಕ್ಟ್ ಏನಿದೆ, ಆ ಪ್ಲಾನೆಟರಿ ಪೊಸಿಷನ್ ಏನು ಗ್ರಹ ಏನು ಗೋಚಾರದಲ್ಲಿರ್ತಕ್ಕಂತಹ ಕೆಟ್ಟ ಗ್ರಹಗಳಿಂದ ಹೊರಗಡೆ ಬರಲಿಕ್ಕೆ ನಿಮಗೆ ಸಹಾಯ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇದೇ 2024 ಅಕ್ಟೋಬರ್ ತಿಂಗಳಿನ ಮೀನರಾಶಿ ಮತ್ತು ಕನ್ಯಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳು ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರೀ ರಾಶಿ ಫಲಿತಾಂಶಗಳನ್ನೇ ನೀವು ಅವಲಂಬಿತರಾಗಬೇಡಿ, ಅದನ್ನೇ ಅವಲಂಬಿಸಿಕೊಂಡು ಕೂತ್ಕೋಬೇಡಿ. ನಿಮ್ಮ ಸ್ವಜಾತಕ ಅಂತ ಇರುತ್ತೆ, ನೀವು ಹುಟ್ಟಿರ್ತಕ್ಕಂತಹ date of birth, timings, so ಇದರ ಮೇಲೆ ಜಾತಕ ಚಕ್ರ ಅಂತ ಇರುತ್ತೆ. ಯಾವ ಲಗ್ನ, ಲಗ್ನ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಮತ್ತು ದಶಾಭುಕ್ತಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈ ರಾಶಿಯವರಿಗೆ ಈ ತಿಂಗಳು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ, ಬಟ್ ಅವರ ದಶಾಭುಕ್ತಿ ಚೆನ್ನಾಗಿಲ್ಲದೆ ಇದ್ದಾಗ ಆ ಒಂದು ಫಲಿತಾಂಶಗಳು ಅಷ್ಟೊಂದು ಸಿಗೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಇವ್ರಿಗೆ ಇವ್ರು ಹೇಳ್ತಕ್ಕಂಥದ್ದು ಸುಳ್ಳು ಅಂತ ಆಗುತ್ತೆ. ಸೊ ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿ ಚೆನ್ನಾಗಿತ್ತು ಅಂತಂದರೆ ನೀವು ಹುಟ್ಟಿರ್ತಕ್ಕಂತಹ ಸಮಯ, ಆ ದಿನಾಂಕ ಎಲ್ಲ ಚೆನ್ನಾಗಿದ್ದು, ಆ ಒಂದು ಜಾತಕ ಚಕ್ರದಲ್ಲಿ ಒಳ್ಳೆಯ ಗ್ರಹಸ್ಥಿತಿ ಇದ್ದಾಗ ನಿಮಗೆ ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಬರದೆ ಸಂತೋಷವಾಗಿ ಜೀವನವನ್ನು ಸಾಗಿಸ್ತಾ ಹೋಗ್ತೀರಾ. ಆದರೆ ನಿಮಗೆ ಅಲ್ಲಿ ಗ್ರಹಸ್ಥಿತಿ ಸ್ವಲ್ಪ ಚೆನ್ನಾಗಿಲ್ಲದೆ ಇದ್ದಾಗ ಸ್ವಲ್ಪ ತೊಂದರೆ ತಾಪತ್ರಯಗಳು ಬಂದು ನೀವು ಸ್ವಲ್ಪ ನೋವನ್ನು ಪಡಬೇಕಾಗುತ್ತೆ. ಅದು ಕರ್ಮ ಅಂತ ನಾವು ಕರಿತೀವಿ, ಕರ್ಮಿಕ್ ಅಂದರೆ ಕಾರ್ಮಿಕ್ ಅಂತ ಕರಿತೀವಿ. ಕರ್ಮಾನುಸಾರವಾಗಿ ನಮಗೆ ನಮ್ಮ ಒಂದು ಜೀವನ ನಡೀತಾ ಹೋಗುತ್ತೆ. ಅದು ಯಾವ ಥರ ನಾವು ತಿಳ್ಕೊತೀವಿ ಕರ್ಮ ಅನ್ನೋದು ಗ್ರಹಗಳ ಮೇಲೆ. ಆ ಗ್ರಹಗಳು ಯಾವ ಗ್ರಹಗಳು ಬಲಹೀನರಾಗಿರ್ತಾರೋ ಆ ದಶಾಭುಕ್ತಿ ಬಂದಾಗ ಆ ಗ್ರಹಕ್ಕೆ ತಕ್ಕಂತೆ ಅವರು ತೊಂದರೆ ಕೊಡ್ತಾ ಹೋಗ್ತಾರೆ. ಹಾಗಾದರೆ ಈ ಒಂದು 2024 ಅಕ್ಟೋಬರ್ ತಿಂಗಳಿನಲ್ಲಿ ನೋಡಿ, ಈ ಒಂದು ಮುಖ್ಯವಾಗಿ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಗುರು ವೃಷಭ ರಾಶಿಯಲ್ಲಿ ಸಂಚಾರ. ಆದರೆ ಈ ತಿಂಗಳು 9ನೇ ತಾರೀಕಿನಿಂದ ಗುರುಗ್ರಹ ಕೂಡ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಕುಜ ಅಕ್ಟೋಬರ್ 20ನೇ ತಾರೀಕಿನ ತನಕ ಈ ಒಂದು ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ತಮ್ಮ ಒಂದು ನೀಚ ಕ್ಷೇತ್ರವಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇನ್ನು ಶುಕ್ರ ಅಕ್ಟೋಬರ್ 13ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ. ಬುಧ ಅಕ್ಟೋಬರ್ 10ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಈ ಒಂದು ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ಮೀನ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮೊದಲನೇದಾಗಿ ಮೀನ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಸ್ವಲ್ಪ ವಕ್ರವಾಗಿ ಸಂಚಾರ ಮಾಡೋದಕ್ಕೆ ಪ್ರಾರಂಭ ಮಾಡ್ಕೊಳ್ತಾ ಇರ್ತಕ್ಕಂತಹ, ಅಂದರೆ ಈ ತಿಂಗಳು 9ನೇ ತಾರೀಕಿನಿಂದ ಗುರು ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಗುರುಗ್ರಹ ಸ್ವಲ್ಪ ನಿಮಗೆ ನಿಟ್ಟುಸಿರು ಕೊಡ್ತಾ ಹೋಗ್ತಾರೆ. ಇನ್ನು ಶನಿ ಗ್ರಹ ವ್ಯಯಸ್ಥಾನದಲ್ಲಿ ಅವರು ಕೂಡ ವಕ್ರಿಯಾಗಿದ್ದಾರೆ. ಶನಿ ಕೂಡ ನಿಮಗೆ ಸ್ವಲ್ಪ ಒಂದು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಮಿಕ್ಕಿದ ಎಲ್ಲ ಗ್ರಹಗಳು ಕೂಡ ಸ್ವಲ್ಪ ತೊಂದರೆ ಕೊಡ್ತಕ್ಕಂತಹ ಒಂದು ಸ್ಥಿತಿಯಲ್ಲೇ ಕಾಣಿಸ್ಕೊಳ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಮೊದಲನೇದಾಗಿ ಮೀನರಾಶಿಯವರಿಗೆ ನೋಡಿ, ಏನೋ ತಿಳಿಯದ ಭಯ ಉಂಟಾಗ್ತಾ ಹೋಗುತ್ತೆ. ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರಾದರೆ ಅವರ ಒಂದು ಪತಿಯರಿಂದ, ಅಂದರೆ ಗಂಡನಿಂದ ಏನಾದರೂ ಒಂದು ಅಪವಾದ ಬರ್ತಕ್ಕಂಥದ್ದು. ಅದೇ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಪುರುಷನಾದರೆ ಹೆಂಡತಿಯಿಂದ ಏನಾದರೂ ಅಪವಾದ ಬರ್ತಕ್ಕಂಥದ್ದು, ನನ್ನ ಮೇಲೆ ಯಾಕೆ ಈ ಥರ ಅಪವಾದ ಬರ್ತಾ ಇದೆ, ಯಾಕೆ ಈ ಥರ ಆಗ್ತಾ ಇದೆ, ಏನಾದರೂ ಒಂದು ಸುಳ್ಳು ವದಂತಿಗಳು ಕೇಳ್ತಕ್ಕಂಥದ್ದು, ಏನೋ ಒಂದು ಭಯ ಉಂಟಾಗ್ತಕ್ಕಂಥದ್ದು, ನನಗೇನಾದರೂ ಆಗ್ಬಿಡುತ್ತೆ ಅಂತಕ್ಕಂತಹ ಭಯ ಉಂಟಾಗ್ತಕ್ಕಂಥದ್ದು, ಆಮೇಲೆ ನನಗೇನಾದರೂ ಆರೋಗ್ಯದಲ್ಲಿ ತೊಂದರೆ ಆಗ್ಬಿಡುತ್ತೇನೋ ಅಂತಕ್ಕಂತಹ ಬಾಧೆ ಉಂಟಾಗ್ತಕ್ಕಂಥದ್ದು, ಪ್ರತಿ ಕೆಲಸದಲ್ಲೂ ಕೂಡ ವಿಘ್ನಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ಒಂದು ಕೆಲಸ ಮಾಡುವ ಜಾಗದಲ್ಲೂ ಕೂಡ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಮತ್ತು ಈ ಒಂದು ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಈ ತರಹದ ಸನ್ನಿವೇಶಗಳು ಉತ್ಪತ್ತಿ ಆಗ್ತಾ ಹೋಗುತ್ತೆ ಮೀನರಾಶಿಯವರಿಗೆ. ಆದರೂ ಮೀನರಾಶಿಯವರಿಗೆ ಕಾಲಕ್ರಮೇಣ, ಅಂದರೆ ಕಾಲಕ್ಕೆ ತಕ್ಕಂತೆ ಸ್ವಲ್ಪ ಹಣದ ಸಹಾಯನೂ ಕೂಡ ಬರ್ತಾ ಇರುತ್ತೆ. ಯಾರೋ ಒಬ್ರು ಬಂದು ಸಹಾಯ ಮಾಡ್ತಾರೆ, ಕುಟುಂಬದವ್ರು ಏನಾದರೂ ಒಬ್ಬರು ಯಾರಾದರೂ ಒಬ್ಬರು ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಇಲ್ಲಿ ಸ್ವಲ್ಪ ನಿಮಗೆ ತೊಂದರೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಮತ್ತು ಕುಜ ನೋಡಿ ನೀಚ ಸ್ಥಾನಕ್ಕೆ ಹೋಗ್ಬಿಡ್ತಾರೆ. ಆ ಕುಜ 20ನೇ ತಾರೀಕಿನ ನಂತರ ಮಿಥುನ ರಾಶಿಗೆ ಹೋಗ್ತಾರೆ. ದ್ವಿತೀಯಾಧಿಪತಿ ನವಮಾಧಿಪತಿ ಪಂಚಮ ಸ್ಥಾನದಲ್ಲಿ ನೀಚ ಸ್ಥಾನಕ್ಕೆ ಹೋಗೋದು. ಆಮೇಲೆ ಕುಜನ ಒಂದು ದೃಷ್ಟಿ ಶನಿಯ ಮೇಲೆ ಬೀಳ್ತಾ ಇರುತ್ತೆ. ವ್ಯಯಸ್ಥಾನದಲ್ಲಿರ್ತಕ್ಕಂತಹ ಶನಿಯ ಮೇಲೆ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇರೋದು ನೋಡಿ, ನಿದ್ದೆ ಬಾರದೆ ಇರ್ತಕ್ಕಂಥದ್ದು, ಆಮೇಲೆ ಹೆಚ್ಚು ವಿಪರೀತ ಖರ್ಚು ಮಾಡ್ಕೊಳ್ತಕ್ಕಂಥದ್ದು, ಹಾಸ್ಪಿಟಲ್ ಆಗಿರ್ಬೋದು, ಈ ಥರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂತಂದರೆ ಶತ್ರುಗಳ ಉಪಟಳ, ಅಂದರೆ ಶತ್ರುಗಳು ನಿಮಗೆ ಜಾಸ್ತಿ ಉಂಟಾಗ್ತಕ್ಕಂಥದ್ದು, ಈ ತರಹದ ಫಲಿತಾಂಶಗಳು ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ನೋಡಿ, ಶುಕ್ರ ಬುಧ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಏನಿದೆ ಸ್ಥಿತಿಗಳು ಅಷ್ಟಮ ಸ್ಥಾನದಲ್ಲಿ ಇದ್ದಾಗ ಸ್ವಲ್ಪ ಪರವಾಗಿಲ್ಲ. ಸೊ ಆರೋಗ್ಯದಿಂದ ತಪ್ಪಿಸ್ಕೊಳ್ತೀರಾ, ಅನಾರೋಗ್ಯದಿಂದ ತಪ್ಪಿಸ್ಕೊಂಡ್ಬಿಟ್ಟು ಸ್ವಲ್ಪ ಆರೋಗ್ಯಮುಖರಾಗಿ ಅಂದರೆ ಈಗ ಏನಾದರೂ ಒಂದು ತೊಂದರೆ ಆಗ್ತಾ ಇರುತ್ತೆ ಆರೋಗ್ಯದಲ್ಲಿ, ಸೊ ಅದರಿಂದ ತಪ್ಪಿಸ್ಕೊಳೋದಕ್ಕೂ ಕೂಡ ಇವರು ಶುಕ್ರ ಮತ್ತು ಬುಧ ಸಹಾಯ ಮಾಡ್ತಾ ಇರ್ತಾರೆ. ಅಂದರೆ ನಿಮ್ಗೆ ಏನಾದರೂ ಆಗ ಒಂದು ಕಾಯಿಲೆ ಅಥವಾ ಆರೋಗ್ಯದಲ್ಲಿ ತೊಂದರೆ ಆದಾಗ ಅದರಿಂದ ಗೆಲ್ಲೋದಕ್ಕೂ ಕೂಡ ಇಲ್ಲಿ ಅವಕಾಶಗಳಿದೆ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಮೀನರಾಶಿಯವರಿಗೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮೀನರಾಶಿ ಅಂತಂದಲ್ಲ, ಆದ ಎಲ್ಲ ರಾಶಿಯವರಿಗೂ ಕೂಡ ಈ ತಿಂಗಳು ಸ್ವಲ್ಪ ತೊಂದರೆನೇ ಕಾಡ್ತಾ ಇರುತ್ತೆ. ಸೊ ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಸ್ವಲ್ಪ ಪತಿ ಪತ್ನಿಯರಲ್ಲೂ ಕೂಡ ತೊಂದರೆಗಳು, ಆರೋಗ್ಯದಲ್ಲಿ ತೊಂದರೆಗಳು, ಆಮೇಲೆ ಸಂತಾನದ ಒಂದು ವಿಚಾರದಲ್ಲೂ ಕೂಡ ಅವ್ರಿಗೂ ಆರೋಗ್ಯದಲ್ಲಿ ತೊಂದರೆಗಳು, ಈ ತರಹದ ಒಂದು ಪರಿಣಾಮಗಳು ಬೀರ್ತಾ ಇರುತ್ತೆ. ಸ್ವಲ್ಪ ಮೀನರಾಶಿಯವರು ಸ್ವಲ್ಪ ಸಾವಕಾಶವಾಗಿ ಇರ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇರಬೇಕು, ನಿಧಾನವಾಗಿ ಇರಬೇಕು, ಭಯ ಬೇಡ, ಯಾವುದೇ ಕಾರಣಕ್ಕೂ ತೊಂದರೆಗಳು ಏನು ಬರೋದಿಲ್ಲ. ಬಟ್ ಆ ಥರ ಕಾಣಿಸುತ್ತೆ, ಬರೋ ಥರ ಕಾಣಿಸೋದು, ಈ ಥರ ನಿಮಗೆ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಏನಾದರೂ ಸಮಸ್ಯೆಗಳು ಬರ್ತಕ್ಕಂಥದ್ದು, ಆ ಥರ ನಿಮ್ಗೆ ಏನೋ ಒಂದು ಆಗ್ಬಿಡುತ್ತೆ ಅಂತಂದಲ್ಲ, ಆ ಸಮಸ್ಯೆ ಬರ್ತಾ ಇರುತ್ತೆ. ನೀವು ಅದನ್ನು ಭಯ ಪಟ್ಕೊಂಡ್ರೆ ಇನ್ನೂ ಸ್ವಲ್ಪ ಸಮಸ್ಯೆ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಭಯವನ್ನು ಬಿಟ್ಟು ನೀವು ಅನುಕೂಲತೆಯಿಂದ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮೀನರಾಶಿಯವರು ತಪ್ಪದೆ ಮಾಡಬೇಕಾಗಿರೋ ಕೆಲಸ, ನವಧಾನ್ಯಗಳನ್ನು ಕೂಡ, ನವಗ್ರಹಗಳಿಗೆ ಒಂದೊಂದು ಗ್ರಹಕ್ಕೂ ಒಂದೊಂದು ಧಾನ್ಯ ಅಂತ ಇರುತ್ತೆ. ನವಧಾನ್ಯನೂ ಕೂಡ ಒಂದೊಂದು ಹಿಡಿ ನೀರಿನಲ್ಲಿ ನೆನೆ ಹಾಕ್ಬಿಟ್ಟು ಒಂದೇ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಎಲ್ಲಾನು ಮಿಶ್ರಣ ಮಾಡಬೇಕಾಗುತ್ತೆ. ಒಂದೊಂದು ಹಿಡಿ ತೊಗೊಂಡ್ಬಿಟ್ಟು ಒಂದೇ ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಸಾಯಂಕಾಲದೊತ್ತು ನೆನೆ ಹಾಕ್ಬಿಡಿ. ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಸ್ವಲ್ಪ ಸ್ನಾನ ಇತ್ಯಾದಿಗಳನ್ನು ಮಾಡ್ಕೊಂಡ್ಬಿಟ್ಟು ಈ ಒಂದು ನಿಮ್ಮ ಇಷ್ಟವಾಗಿರ್ತಕ್ಕಂತಹ ದೇವರಿಗೆ ಕೈ ಮುಕ್ಕೊಂಡ್ಬಿಟ್ಟು ಈ ಒಂದು ದೇವಿಯ ಸ್ತೋತ್ರ ಪಾಠ ಪಾರಾಯಣ ಆಗಿರ್ಬೋದು, ಕಾಳಿಕಾ ದೇವಿಯವರಿಗೆ ಕೆಂಪು ಹೂವನ್ನು ಒಂದು ಅರ್ಪಣೆ ಮಾಡ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ನವಗ್ರಹಗಳು ಕೂಡ ಈ ಒಂದು ದೋಷಗಳು ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ನೆನೆ ಹಾಕಿರ್ತಕ್ಕಂತಹ ಏನು ನವಧಾನ್ಯಗಳಿಗೆ ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಆಹಾರ ಇಲ್ಲದೆ ಮೇವು ಇಲ್ಲದೆ ದನಕರುಗಳು ಇರ್ತಾವಲ್ಲ ಅಂಥವಕ್ಕೆ ನೀವು ತಿನ್ನೋದಕ್ಕೆ ಕೊಡಿ. ಎಷ್ಟೋ ನಿಮಗೆ ನೆಗೆಟಿವ್ ತುಂಬ ಎನರ್ಜಿ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಈ ಥರ ಕನಿಷ್ಠ ಪಕ್ಷ ಒಂದು 9 ದಿನ ಮಾಡ್ಕೊತ ಬನ್ನಿ. ಮತ್ತು ಪ್ರತಿನಿತ್ಯನೂ ಕೂಡ ಸಿದ್ಧಮಂಗಳ ಸ್ತೋತ್ರ ಅಂತ ಬರುತ್ತೆ, ಅದನ್ನು ಹೇಳ್ಕೊಳ್ಳಿ, ಅಥವಾ ರಾಘವೇಂದ್ರ ಚರಿತ್ರೆಯನ್ನು ಪಾರಾಯಣ ಮಾಡ್ಕೊಳ್ಳಿ. ಮತ್ತು ಹನುಮಾನ್ ಚಾಲೀಸ, ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡ್ಕೊತಾ ಇರಿ. ಲಕ್ಷ್ಮೀ ನರಸಿಂಹಸ್ವಾಮಿಗೆ ಎಳನೀರು ಅಭಿಷೇಕ ಮಾಡಿಸ್ತಾ ಇರಿ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಸ್ನೇಹಿತರೆ ನೋಡಿ, ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದರೆ ಇಲ್ಲಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಶುಕ್ರ ಬುಧ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಇನ್ನು ಶನಿ ಕೂಡ ಸ್ವಲ್ಪ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಈ ಒಂದು ಅಕ್ಟೋಬರ್ 20ನೇ ತಾರೀಕಿನ ನಂತರ ಕುಜನು ಕೂಡ ಸ್ವಲ್ಪ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳಬಹುದು. ಆದರೂ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂತಂದರೆ ಕನ್ಯಾ ರಾಶಿಯವರಿಗೆ ಈ ಒಂದು ಹಣಕಾಸಿನ ವಿಚಾರದಲ್ಲಿ ಏನು ತೊಂದರೆಗಳು ಕಾಣಿಸ್ತಾ ಇರೋದಿಲ್ಲ, ಅಂದರೆ ಇನ್ಕಮ್ಗೆ ಏನು ತೊಂದರೆ ಇರೋದಿಲ್ಲ, ಆದರೆ ಖರ್ಚುಗಳು ವಿಪರೀತ ಆಗುತ್ತೆ. ಅಂದರೆ ಸ್ವಯಂಕೃತ ಅಪರಾಧ, ನೀವೇ ಏನಾದರೂ ಒಂದು ನನಗೇನೋ ಆಗ್ಬಿಟ್ಟಿದೆ, ನನಗೇನೋ ಕಾಯಿಲೆ ಬಂದ್ಬಿಟ್ಟಿದೆ, ಈ ಥರ ಭಯ ಪಟ್ಕೊಳೋದು, ನಿಮ್ಮ ನನ್ನ ಹೆಂಡತಿಗೇನೋ ಆಗ್ಬಿಟ್ಟಿದೆ, ನನ್ನ ಗಂಡನಿಗೇನೋ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಿಮ್ಮಷ್ಟಕ್ಕೆ ನೀವೇ ಒಂದು ಭಯ ಪಟ್ಕೊಂಡು ಖರ್ಚುಗಳನ್ನು ಮಾಡುವ ಅವಕಾಶಗಳಿರುತ್ತೆ. ಮತ್ತು ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮೈಗ್ರೇನ್ ತಲೆನೋವು, ಅರ್ಧ ತಲೆನೋವು ಅಂತ ಕರಿತೀವಿ, ತಲೆನೋವು ಬರ್ತಕ್ಕಂಥದ್ದು, ತಲೆ ಭಾರ ಆಗ್ತಕ್ಕಂಥದ್ದು, ಸುಮ್ಮನೆ ಕೋಪ ಬರ್ತಕ್ಕಂಥದ್ದು, ಗಂಡ ಹೆಂಡತಿರ ಮಧ್ಯೆ ಆರ್ಗ್ಯುಮೆಂಟು, ಸೊ ನಾನೇ ಹೆಚ್ಚು ನಾನೇ ಹೆಚ್ಚು ಅಂತಕ್ಕಂತಹ ಆರ್ಗ್ಯುಮೆಂಟ್, ವಾದ ನಡೀತಕ್ಕಂಥದ್ದು, ಉದ್ಯೋಗದಲ್ಲೂ ಸ್ವಲ್ಪ ಕೆಲಸದ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು, ಶಾರೀರಿಕವಾಗಿ ಸ್ವಲ್ಪ ಪೇಯ್ನು, ಬಾಡಿ ಪೇಯ್ನ್ಸ್ ಅಂತ ಕರಿತೀವಿ. ಕೆಲಸ ಮಾಡಿ ಮಾಡಿ ಸ್ವಲ್ಪ ಯಾಕೋ ನನಗೆ ಮೈಕೈ ನೋವಾಗ್ತಾ ಇದೆ ಅಂತ ಅಷ್ಟು ನೋವು ನಿಮಗೆ ಕೆಲಸ ಮಾಡಬೇಕಾಗಿರೋ ಪರಿಸ್ಥಿತಿ ಈ ತಿಂಗಳಲ್ಲಿ ಬರ್ತಾ ಇರುತ್ತೆ. ಅಕ್ಟೋಬರ್ 20 ತಾರೀಕಿನ ತನಕನೂ ಕೂಡ ಈ ತರಹದ ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಅಂದರೆ ಪ್ರತಿ ಕೆಲಸದಲ್ಲೂ ಕೂಡ ಶ್ರಮ ಜಾಸ್ತಿ ಇರುತ್ತೆ, ಶ್ರಮ ಪಟ್ಟು ಕೆಲಸ ಮಾಡಬೇಕು. ಇದರಿಂದ ಬೇಗ ಸುಸ್ತಾಗ್ಬಿಡ್ತೀರ. ಒಂದು ಪ್ರಯಾಣ ತಗೊಳ್ಳಿ, ಒಂದು ಮನೆ ಕೆಲಸ ತಗೊಳ್ಳಿ, ಮನೆ ಕೆಲಸಕ್ಕೆ ಅಂತ ಹೋಗ್ತೀರಾ, ಯಾವುದೋ ಒಂದು ತರಕಾರಿ ತರಬೇಕಂತ ಹೋಗ್ತೀರಾ, ಅಲ್ಲಿ ಏನೋ ಒಂದು ಕೆಲಸ ಆಗ್ಬಿಡುತ್ತೆ, ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗ್ಬಿಡುತ್ತೆ. ಅಥವಾ ನೀವೆಲ್ಲೋ ಆದರೂ ಪ್ರಯಾಣ ಮಾಡಬೇಕು ಅಂತ ಅನ್ಕೊಂತೀರಾ, ಯಾವುದೋ ಒಂದು ನಿಮ್ಮ ವಾಹನವನ್ನು ತಗೊಂಡು ಹೋಗ್ತೀರಾ, ಆ ವಾಹನ ಕೆಟ್ಟೋಗ್ಬಿಡುತ್ತೆ. ಸೊ ಈ ತರಹದ ಒಂದು ಸ್ಥಿತಿಗತಿಗಳು ಕಾಣಿಸ್ತಾ ಇರುತ್ತೆ, ಎದುರ್ಕೊಳ್ತಕ್ಕಂತಹ ಅವಶ್ಯಕತೆ ಇಲ್ಲ. ಮತ್ತು ಗಂಡ ಹೆಂಡತಿರುವ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರೋದು ಉತ್ತಮ. ಮತ್ತು ಗುರು ಕೂಡ ವಕ್ರೆ ಆಗಿರೋದು, ಇದು ಕೂಡ ಶುಭ ಪರಿಣಾಮ ಆಗಿರೋದಿಲ್ಲ. ಸ್ವಲ್ಪ ತೊಂದರೆಗಳು ಆಗ್ತಾ ಇರುತ್ತೆ, ಸ್ವಲ್ಪ ತೊಂದರೆಗಳು ಬರ್ತಾ ಇರುತ್ತೆ. ಆದರೂ ಕೂಡ ನೀವು ಎಚ್ಚೆತ್ಕೊಂಡು ನೀವು ಆದಷ್ಟು ದುಡ್ಡನ್ನು, ಹಣವನ್ನು ಜಾಸ್ತಿ ಖರ್ಚು ಮಾಡದೆ ನಾನು ಹೇಳ್ತಕ್ಕಂತಹ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸ್ವಲ್ಪ ಅದೇ ಹೇಳಿದ್ನಲ್ಲ, ಸ್ವಲ್ಪ ಏನೋ ಒಂದು ತಿಳಿಯದ ಭಯ, ಆಮೇಲೆ ಶತ್ರುಗಳು ಉಂಟಾಗ್ತಾ ಹೋಗುತ್ತಾರೆ. ಈ ಸಮಯದಲ್ಲಿ ನಿಮಗೇ ಗೊತ್ತಿಲ್ಲದ ರೀತಿಯಲ್ಲಿ ಶತ್ರುಗಳು ಬೆಳೀತಾ ಹೋಗ್ತಾರೆ. ಅಂದರೆ ಈ ಹಿಡನ್ ಎನಿಮೀಸ್ ಅಂತ ಕರಿತೀವಿ ನಾವು, ನಿಮಗೆ ಕಾಣದೇ ಇರ್ತಕ್ಕಂತಹ ಶತ್ರುಗಳು ತುಂಬ ಕ್ರಿಯೆ ಉತ್ಪತ್ತಿ ಆಗ್ತಾ ಹೋಗ್ತಾರೆ. ಆರೋಗ್ಯದಲ್ಲೂ ಕೂಡ ಭಯ ಹೆಚ್ಚಾಗ್ತಾ ಹೋಗುತ್ತೆ. ಶತ್ರುಗಳ ಮೇಲೆ ನಾನು ಏನಾದರೂ ಮಾಡ್ಬಿಡ್ಬೇಕು ಈ ಶತ್ರುಗಳನ್ನ ಅಂತ ಹೇಳ್ಬಿಟ್ಟು ಒಂಥರ ಏನೋ ಒಂಥರ ತಿಳಿಯದ ಒಂದು ನೋವುಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಈ ತಿಂಗಳಲ್ಲಿ ಕಂಡು ಬರ್ತಾ ಇರುತ್ತೆ. ಆದರೂ ನೋಡಿ, ಕನ್ಯಾ ರಾಶಿಯವರು ಮಾಡಬೇಕಾಗಿರೋ ಕೆಲಸಗಳು ಏನಪ್ಪಾ ಅಂತಂದರೆ, ಆಮೇಲೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಸರಿಯಾದ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ಹಿಂದೆ ಬೀಳ್ತಕ್ಕಂತಹ ಸಾಧ್ಯತೆಗಳು, ಆಮೇಲೆ ತಂದೆಯ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸಗಳು ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ ಒಂದು ತಿಂಗಳಿನಲ್ಲಿ ಎಚ್ಚರಿಕೆಯಿಂದಿರೋದು ಉತ್ತಮ. ಈ ಕನ್ಯಾ ರಾಶಿಯವರು ಮಾಡಬೇಕಾಗಿರೋ ಕೆಲಸ ನೋಡಿ, ನವಗ್ರಹಗಳಿಗೆ ನವಧಾನ್ಯಗಳನ್ನು ನೀವು ಕೂಡ ಈ ತಿಂಗಳಿನಲ್ಲಿ ಒಂದು ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ, ಒಂದು 18 ದಿನಗಳ ಕಾಲ ಪ್ರತಿನಿತ್ಯ ಸಾಯಂಕಾಲದೊತ್ತು ನವಧಾನ್ಯನೂ ತಗೊಂಬಿಡಿ. ಒಂದೊಂದು ಹಿಡಿ ನಿಮ್ಮ ಕೈಯಲ್ಲಿ ಒಂದೊಂದು ಹಿಡಿ ತಗೊಂಡ್ಬಿಟ್ಟು ಒಂದೇ ಪಾತ್ರೆಯಲ್ಲಿ ರಾತ್ರಿ ಹೊತ್ತು ನೆನೆ ಹಾಕಿಬಿಡಿ. ಒಂದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡಿಬಿಡ್ಬೇಕು. 9 ಗ್ರಹದ್ದು ಧಾನ್ಯನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ನೀರಲ್ಲಿ ನೆನೆ ಹಾಕಿಬಿಡಿ. ಬೆಳಗ್ಗೆ ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ಕೊಟ್ಬಿಟ್ಟು, ಅಥವಾ ನಿಮ್ಮ ಮಾರಮ್ಮ ದೇವಿ ಆಗಿರ್ಬೋದು, ಎಲ್ಲಮ್ಮ ದೇವಿ ಆಗಿರ್ಬೋದು, ಯಾವುದೇ ಒಂದು ನಿಮ್ಮ ಗ್ರಾಮ ದೇವತೆಗೆ ಅವರೇ ಕಾಳಿಕಾ ಮಾತೆ ಅಂತ ಅನ್ಕೊಂಡ್ಬಿಟ್ಟು ಕೆಂಪು ಹೂವನ್ನು ಅರ್ಪಿಸ್ಬಿಟ್ಟು, ನಮಗೆ ಇರ್ತಕ್ಕಂತಹ ಗೋಚರ ಇರ್ತಕ್ಕಂತಹ ಗ್ರಹಸ್ಥಿತಿ ತೊಂದರೆಗಳು ಕಡಿಮೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಮನೆಗೆ ಬಂದು ನೆನೆ ಹಾಕಿರ್ತಕ್ಕಂಥ ನೀರನ್ನು ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಈ ಒಂದು ರೋಡ್ ಸೈಡಲ್ಲಿ ಇರ್ತಾವಲ್ಲ, ಮೇವು ಇಲ್ಲದೆ ಆಹಾರ ಇಲ್ಲದೆ ಇರ್ತಕ್ಕಂತಹ ಎತ್ತು ದನಗಳಿಗೆ ಹಸುಗಳಿಗೆ ನೀವು ತಿನ್ಸೋದಕ್ಕೆ ಪ್ರಯತ್ನ ಪಡಿ. ನವಧಾನ್ಯಗಳನ್ನು ಏನೇನು ಹಾಕಿರ್ತೀರೋ ಅದನ್ನು ತಿನ್ಸೋದಕ್ಕೆ ಪ್ರಯತ್ನ ಪಡಿ. ಮತ್ತು ನೋಡಿ, ಕನ್ಯಾ ರಾಶಿಯವರು ಮಾಡ್ಬೇಕಾದ್ರೆ ಕೆಲಸ 3 ಗುರುವಾರ ಏನು ಮಾಡಬೇಕು ಅಂತಂದರೆ, ಒಂದು ಗುರುವಾರ, ಎರಡನೇ ಗುರುವಾರ, 3 ಗುರುವಾರ. ಅಂದರೆ 3 ಗುರುವಾರನೂ ಕೂಡ 300 ಗ್ರಾಮು ಕಡಲೆ ತಗೊಳ್ಳಿ. ಕಡಲೆ ಅಂತ ನಾವು ಕರಿತೀವಲ್ವ, ಈ ಒಂದು ಗುರುಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಬ್ರೌನ್ ಕಲರ್ ಇರುತ್ತೆ, ರೌಂಡ್ ಕಲರ್ ರೌಂಡ್ ಆಗಿರುತ್ತೆ. ಕಡಲೆಯನ್ನು ತಗೊಳ್ಳಿ, 300 ಗ್ರಾಮ್ ಬೆಲ್ಲ ತಗೊಳ್ಳಿ. ಒಂದು ಚಿಕ್ಕದಾಗಿ ಹೊಸ ಬಟ್ಟೆ, ಅರಿಶಿನ ಪುಡಿಯ ಒಂದು ಕಲರ್ನ, ಅರಿಶಿನ ಬಣ್ಣದ ಬಟ್ಟೆ ತೊಗೊಂಡ್ಬಿಟ್ಟು ಆ ಕಡಲೆನ ಬೆಲ್ಲನ ಮೂಟೆ ಕಟ್ಬಿಟ್ಟು ಆಂಜನೇಯ ಸ್ವಾಮಿ ಪಾದಕ್ಕೆ ಒಪ್ಪಿಸ್ಬಿಟ್ಟು ಗುರುಗ್ರಹ ದೋಷ ನಿವಾರಣೆ ಆಗಲಿ ಅಂತ 3 ಗುರುವಾರ ಮಾಡ್ಕೊಂಬಿಡಿ. ಖಂಡಿತ ನಿಮಗೆ ಅಂದರೆ ಮಾಡಿಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ನವಧಾನ್ಯ ತಿನ್ನಿಸ್ಬಿಟ್ಟು ಈ ಒಂದು 3 ಗುರುವಾರ ಇದನ್ನು ಮಾಡ್ಕೊಳ್ಳಿ. ಮತ್ತು ಮಾಡಬೇಕಾದ ಕೆಲಸ ಪ್ರತಿನಿತ್ಯನೂ ಕೂಡ ಹನುಮಾನ್ ಚಾಲೀಸ ಬೆಳಗ್ಗೆ ಒಂದು 5 ಸಲ, ಸಾಯಂಕಾಲ ಒಂದು 5 ಸಲ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಖಂಡಿತ ಬರ್ತಕ್ಕಂತಹ ಒಂದು ಏನು ಕೆಟ್ಟ ಒಂದು ವಿಷಯಗಳಾಗಿರ್ಬೋದು ಅಥವಾ ಆತಂಕ ಆಗಿರ್ಬೋದು ಅಥವಾ ಏನಾದರೂ ಒಂದು ತೊಂದರೆ ತಾಪತ್ರಗಳಾಗಿರ್ಬೋದು, ಅದರಿಂದ ಹೊರಗಡೆ ಬರೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡು ನೀವು ಚೆನ್ನಾಗಿರ್ತೀರ ಅಂತ ಆಸೆ ಪಡ್ತಾ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.